ಬಹಳ ವಿಶೇಷ ಅಂತಂದ್ರೆ ನೋಡಿ, 2000ನೇ ಸಾಲಿನೊಳಗೆ ಬಹಳಷ್ಟು ಜನಗಳು ಓದುವಂಥ ಟೈಮ್ದೊಳಗೆ ನಮ್ಮ ಜೀವನಕ್ಕೆ ನೋಡಿ, ತಾಯಿ ಆಗಿರತಕ್ಕಂಥವಳು ಜೀವ ಕೊಡ್ತಾಳೆ. ತಾಯಿ ಆಗಿರ್ತಕ್ಕಂಥವಳು ಜೀವ ಕೊಟ್ರೆ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಗುರುಗಳು ನಿಮಗೊಂದು ಪವಿತ್ರವಾಗಿರುವಂಥ ಜೀವನವನ್ನು ಬೆಳಕಿಗೆ ತಂದು ಕೊಟ್ಟಾರಲ್ಲ, ಆ ಕಾರಣಕ್ಕೆ ಇವತ್ತಿನ ದಿವಸ ಅವರಿಗೆ ಗುರುವಂದನ ಕಾರ್ಯಕ್ರಮವನ್ನು ಬಹಳಷ್ಟು ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಒಂದು ಬಹಳಷ್ಟು ಮಂದಿಗೆ ನಾ ಚಂದ ಕಾಣಬೇಕನ್ನೋದು ಭಾಳ ಮಂದಿಗೆ ಈಗ ಒಂದು ಇದು ಹುಟ್ಟ್ಯದ, ನಾ ಮತ್ತೊಬ್ಬರಿಗೆ ಚಂದ ಕಾಣಬೇಕಂತ. ಮತ್ತೊಬ್ಬರಿಗೆ ಚಂದ ಕಾಣಬೇಕು ಅನ್ನೋದ್ರಾಗನ ತಮ್ಮ ಜೀವನ ಅಂತ್ಯ ಮಾಡ್ಕೊಂಡವ್ರು ರಗಡ್ ಮಂದಿ ಅದಾರ. ನೋಡ್ರಿ, ನೀವು ಮಕ ಹೆಂಗೆ ಚಂದ ಇಟ್ಕೋಬೇಕಂತ ಹೇಳೋರು ರಗಡ್ ಮಂದಿ ಅದಾರ. ಮಕ ಹೆಂಗೆ ಚಂದ ಇಟ್ಕೋಬೇಕಂತ ಹೇಳೋರು ರಗಡ್ ಮಂದಿ ಅದಾರ. ನಿಮ್ಮ ದೇಹ ಹೆಂಗೆ ಚಂದ ಇಟ್ಕೋಬೇಕಂತ ಹೇಳೋರು ರಗಡ್ ಮಂದಿ ಅದಾರ. ಬ್ಯೂಟಿ ಪಾರ್ಲರಿಗೆ ಹೋದ್ರಿ ಅಂದ್ರೆ 3 ತಾಸಿನೊಳಗೆ 3000 ರೂಪಾಯಿ ರೊಕ್ಕ ತಗೊಂಡು 3 ತಾಸಟ್ಟ ಚಂದ ಮಾಡುವಂಗೆ ಮಾಡ್ತಾರೆ ನಿಮ್ಮನ್ನ ಅವ್ರು. 3 ತಾಸು ಚಂದ ಕಾಣ್ತಾರ, 4ನೇ ತಾಸಿಗೆ ಹೆಂಗೆ ಕಾಣ್ತಾರ ನಿಮ್ಗೆ ಗೊತ್ತೈತದ. ಆದ್ರೆ ಒಂದು ಕ್ಲಾಸ್ ರೂಮಿನೊಳಗೆ ಒಂದು ಪೀರಿಯಡ್ 45 ನಿಮಿಷ ಇರ್ತದೆ. ಬ್ಯೂಟಿ ಪಾರ್ಲರ್ನೊಳಗೆ ಹೋಗಿ ಕುಂತಾಗ ಬರೀ 3 ತಾಸು ಅಟ್ಟ ನಾವು ಚಂದ ಕಾಣ್ಬೋದು. 45 ನಿಮಿಷದ ಪೀರಿಯಡಿನೊಳಗೆ ಒಂದು ವರ್ಷದೊಳಗೆ ನಿಮ್ಮನ್ನ ಬದುಕಿನೊಳಗೆ ಜಗತ್ತಿಗೆ ಚಂದ ಕಾಣೋ ಹಂಗೆ ಮಾಡಿದವ್ರು ಇಲ್ಲಿ ಕುಂತ ಶಿಕ್ಷಕರು ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೋಬೇಕು. ಕೆಲವು ಮಂದಿ ಚಪ್ಪಾಳಿ ಹೊಡೆದಂಗೆ ಮಾಡ್ತೀರಿ, ಚಪ್ಪಾಳಿಗೆ ಏನು GST ಐತೇನಪ್ಪ? ಹೊಡಿಬೇಕಾದ್ರೆ ಒಂದು ಜೋರಾಗಿ ನಮ್ಮ ಮಂದಿ ಚಪ್ಪಾಳಿ ಹೊಡಿದು ಬಿಟ್ಟೈತಿ, ನಗುದು ಬಿಟ್ಟೈತಿ, ಒಟ್ಟ ಅಳುದು ಬಿಟ್ಟೈತಿ, ಒಟ್ಟ ಗಂಭೀರವಾಗಿ ಕುಂದ್ರದಪ್ಪ. ಎಲ್ಲಿ ಹೋದ್ರು ಗಂಟು ಮಕ ಹಾಕೊಂಡ ಕುಂದ್ರದು. ಹಿಂಗೆ ಗಂಟು ಮಕ ಹಾಕೊಂಡು ಕುಂದ್ರವ್ರನ್ನ ಯಾವತ್ತು ಯಾರು ನೋಡಂಗಿಲ್ಲ, ಇನ್ನು ತಲೆಯಾಗ ಇಟ್ಕೊಂಡ್ಬಿಡ್ರಿ ನೀವು. ಒಂದಿಷ್ಟು ಮಂದಿ ಇನ್ನೂ ಹಾಸ್ಪಿಟಲ್ನ ಪೇಷಂಟ್ ಮಾತಾಡ್ಸಕ್ ಹೋದಾಗ ಹೆಂಗೆ ಕುಂತಿರ್ತಲ್ಲ ಹಂಗೆ ಕುಂತಿರ್ತಾರೆ. ಹೌದಾ? ಇವ್ನು ನೋಡಿ ಅವ ಸತ್ತಿರ್ಬೇಕು, ಅವ ಬೆಡ್ ಮೇಲೆ ಕುಂತಾವ, ಯಾಕೋ ಮರ ನೀ ಯಾಕೆ ಬಂದು ನನ್ನ ಮಾತಾಡ್ಸಕ್ಕಂತ ತಿಳ್ಕೊಂಡು ನಕ್ಕೊಂತ ಗುರುಗಳಿಗೆ ಗುರುವಂದನ ಕಾರ್ಯಕ್ರಮ ನಡೆದಾಗ ನಕ್ಕೊಂತ ಚಪ್ಪಾಳಿ ಹೊಡ್ಕೊಂತ ಕೇಳುವಂತ ಅಭಿಪ್ರಾಯ ಅದು. ಮತ್ತೊಂದು ಕಡೆ ಹೇಳ್ತಾರೆ ತರುಣ್ ಸಾಗರ್ಜಿ ಮಹಾರಾಜ್ ಅಂತ ತಿಳ್ಕೊಂಡು, ಅವರು ಜೈನ ಮುನಿಗಳು. ಅವ್ರಿಗೆ ಯಾರೋ ಕೇಳಿದ್ರು, ಸ್ವಾಮೀಜಿ ತುಮ್ಚ ಅಡ್ರೆಸ್ ಕುಟ ಹೈ ಅಂತ, ನಿಮ್ಮ ಅಡ್ರೆಸ್ ಎಲ್ಲಿ ಐತೆ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ನನಗೆ ಹಾಕೊಳಕ್ ಡ್ರೆಸ್ಸ ಇಲ್ಲ, ಅಡ್ರೆಸ್ ಎಲ್ಲಿಂದ ಹೇಳಿ ಅಂದ್ರೆ ಅವ್ರು ಚಲೋ ಮಾತು ಹೇಳ್ಯಾರ. ಯಾರ ನಗಲಾರ್ದಂಗೆ ಕುಂತಾರಂದ್ರೆ ಇವತ್ತು ನಗುದಕ್ಕೆ ಎಷ್ಟು ದೊಡ್ಡ ಟ್ರೀಟ್ಮೆಂಟ್ ಐತಂದ್ರೆ ದೊಡ್ಡ ದೊಡ್ಡ ರೋಗಗಳಿಗೆ ಲಾಪಿಂಗ್ ಟ್ರೀಟ್ಮೆಂಟ್ ಅಂತ ಕೊಡಾಕತ್ತಾರ. ದೊಡ್ಡ ದೊಡ್ಡ ಹಾಸ್ಪಿಟಲ್ನಾಗ ಬರೇ ನಗಸೋದಪ್ಪ ಮಂದಿನ, ನಗಿಸಿ ನಗಿಸಿ ನಗಸೋದ್ರಿಂದ ರೋಗ ಹೊಕ್ಕೈತೆ ಅನ್ನೋದು ಗೊತ್ತಾದ್ರೆ ಮತ್ತೆ ನಗ್ಬೇಕು ಬ್ಯಾಡ ಮಂದಿ, ನಗ್ಬೇಕು ಬ್ಯಾಡ್ರಿ ಅಣ್ಣಾರ, ನಗ್ಬೇಕಲ್ಲ. ನಗೋದ್ರಿಂದ ರೋಗ ಹೊಕ್ಕೈತೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಬರೇ ನಕ್ರ ಎಷ್ಟು ಚಲೋ ಫೋಟೋ ಬರ್ತಾವ. ಈ ಭಾಳ ಮಂದಿ ನಗಸ್ಬೇಕಂದ್ರ ಅವ್ರ ಮುಂದೆ ಕ್ಯಾಮ್ರಾ ಹಿಡಿಬೇಕು ಮಂದಿ. ಕ್ಯಾಮ್ರಾ ಹಿಡ್ದಾಗ ಅಟ್ಟ ಹಲ್ಲು ಕಾಣಿಸೋ ಮಂದಿ ಹುಟ್ಟೈತಿ ಇತ್ತಿತ್ತ ನಿರ್ಮಾಣದಾಗ. ಇಲ್ಲ ಅಂತಂದ್ರೆ ಒಟ್ಟ ಗಂಟು ಮಕ್ಕ ಹಾಕೊಂಡು ಮನ್ಯಾಗ ಕುಂತಿರ್ತಾರ. ನಗಲಾರ್ದಂಗೆ ಯಾವರ ಮನ್ಯಾಗ ಕುಂತಾವಂದ್ರೆ ಮನ್ಯಾಗ ಕುಂತಿದ್ವು ಇವು ಬ್ಯಾರೆ ಅಲ್ಲ, ಸ್ಮಶಾನದಾಗ ಕುಂತಿದ್ವು ಅವು ಬ್ಯಾರೆ ಅಲ್ಲ ಅಂತ ತಿಳ್ಕೊಂಡು ತರುಣ್ ಸಾಗರ್ಜಿ ಮಹಾರಾಜ ಯಾರು ನಾ ನಗ ಅಂತ ಹೇಳಿದ್ರೆ ಚಪ್ಪಾಳಿ ಹೊಡಿತೀರಂದ್ರೆ ಹಣಿ ಹಣಿ ಬಡ್ಕೋಬೇಕಾದಿತ್ತ ನಾವು.
ಹಿಂಗ ನೋಡ್ರಿ, ನಾನಿಲ್ಲಿ ಹೇಳಬೇಕಾಗಿರುವಂತಹ ಪೂರ್ಣ ವಿಚಾರ ಅಂತಂದ್ರೆ, ಬದುಕನ್ನ ತಿದ್ದಿರುವಂಥ ಒಂದು ಅಪರೂಪದ ಗಳಿಗೆ ಇದು. ಸಶಕ್ತನನ್ನ, ಅಶಕ್ತನಾಗಿರ್ತಕ್ಕಂಥ ಮನುಷ್ಯನನ್ನ ಸಶಕ್ತನಾಗಿ ಮಾಡುವಂಥ ಒಂದು ದೊಡ್ಡ ತಾಕತ್ತು. ನಾವು ಬಿಂದುವಿನ ರೂಪದೊಳಗಿರ್ತಕ್ಕಂಥ ವ್ಯಕ್ತಿಗಳನ್ನ ಸಿಂಧುವಿನ ರೂಪಕ್ಕೆ ಏರಿಸುವಂಥ ದೊಡ್ಡ ತಾಕತ್ತು ಯಾರ ಹತ್ರ ಇರ್ತದಂದ್ರೆ ಇಲ್ಲಿ ಕುಳಿತಿರ್ತಕ್ಕಂಥ ಶಿಕ್ಷಕರ ಹತ್ರ ಇರ್ತದ ಅನ್ನುವಂಥದ್ದನ್ನು ಪ್ರಾಂಜಲ ಮನುಷ್ಯನಿಂದ ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ. ಕಾರಣ ಏನು ಅಂತಂದ್ರೆ, ಒಂದು ಬಳ್ಳಿ ನೋಡ್ರಿ ನೀವು, ಒಂದು ಬಳ್ಳಿ ಒಳಗೆ ಹಲವಾರು ಥರದ ಹೂಗಳಿರ್ತಾವ. ಆ ಬಳ್ಳಿ ಒಳಗೆ ಹಲವಾರು ಥರದ ಹೂಗಳು ಇದ್ರೂ ಸಹಿತ ಹೂ ಎಲ್ಲೆಲ್ಲ ಹೊಕ್ಕಾವ. ಯಾರ್ದೋ ದೇವ್ರ ತಲೆ ಮೇಲೆ ಹೊಕ್ಕಾವ, ತಾಯಂದ್ರ ತಲೆ ಮೇಲೆ ಹೊಕ್ಕದ, ಸತ್ತವ್ರ ಹೆಣದ ಮೇಲೆ ಹೊಕ್ಕದ. ಆದ್ರೆ ಹೂ ಬೇಕಾದಲ್ಲಿ ಹೋಗಿ ಬರ್ತದ. ಆದ್ರೆ ಬಳ್ಳಿ ಮಾತ್ರ ಎಲ್ಲಿ ಕುಂತಿರ್ತೈತಿ ಅಲ್ಲೇ ಕುಂತಿರ್ತೈತಿ. ಇಲ್ಲಿ ಕುಂತಿರ್ತಕ್ಕಂಥ ಶಿಕ್ಷಕರು ಅನ್ನುವಂಥವ್ರು ಬಳ್ಳಿ ಇದ್ದಂಗೆ ಆ ಬಳ್ಳಿ ಒಳಗಿರ್ತಕ್ಕಂಥ ಹೂಗಳು 2000 ಸಾಲಿನೊಳಗೇನು ಕುಂತಾವಲ್ಲ, ಇವೆಲ್ಲ ಬಳ್ಳಿಯ ಹೂಗಳು ಅನ್ನುವಂಥದ್ದನ್ನು ನಾವು ಅಭಿಮಾನದಿಂದ ಹೇಳ್ಕೊಳ್ಬೇಕಾಗ್ತದೆ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಜೀವನವನ್ನ ಕಲಿಸೋದಕ್ಕಾಗಿ ಶಿಕ್ಷಕರ ಪಾತ್ರ ಬಹಳಷ್ಟು ದೊಡ್ಡದು ಈ ಜಗತ್ತಿನಾಗ. ಅವ್ರು ಇರಲಿಲ್ಲ ಅಂತಂದ್ರೆ ನಮ್ಮನ್ನು ಚಂದ ಮಾಡೋರು ಯಾರು? ನಮ್ಮನ್ನು ಚಂದ ಮಾಡೋರು ಯಾರು? ಆಗಲೇ ಹೇಳ್ತಾ ಇದ್ರು, ಈ ಜಗತ್ತಿನೊಳಗೆ ಮಾಜಿ ಆಗ್ಲಾರ್ದಂತಹ ವ್ಯಕ್ತಿಗಳು ಅಂತಂದ್ರೆ ದೇಶದ ಪ್ರಧಾನಮಂತ್ರಿ ಇದ್ರೂ ಸಹಿತ 5 ವರ್ಷ ಆದ ಮೇಲೆ ಅವ್ರು ಮಾಜಿ ಪ್ರಧಾನಮಂತ್ರಿನ ಹಾಕಾರ, ಮಾಜಿ ರಾಷ್ಟ್ರಪತಿನ ಹಾಕಾರ, ಮಾಜಿ ಮುಖ್ಯಮಂತ್ರಿನ ಹಾಕಾರ. ಆದ್ರೆ 2000ನೇ ಇಸ್ವಿ ಒಳಗೆ ಕಲಿತಿರ್ತಕ್ಕಂಥ ನಿಮಗೂ ಇವತ್ತಿಗೂ ಇವರು ನಮ್ಮ ಗುರುಗಳು ಹಾಕಾರ ಹೊರತಾಗಿ ಇವ್ರು ಮಾಜಿ ಗುರುಗಳು ಆಗಂಗಿಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅಷ್ಟು ಚಂದ ನಮ್ಮ ಜೀವನಕ್ಕೆ ಒಬ್ಬೊಬ್ಬ ವ್ಯಕ್ತಿಗಳು ಯಾಕೆ ಗುರುಗಳಿಗೆ ಇಷ್ಟಾಕೊಂಡ ದೊಡ್ಡ ಗೌರವ ಕೊಡಬೇಕು ಅಂತಂದ್ರೆ, ನಿಮಗೆಲ್ಲರಿಗೂ ಗೊತ್ತಿರಲಿ, ಅವರು ಎಷ್ಟೋ ತಮ್ಮ ತಮ್ಮ ತ್ಯಾಗಗಳನ್ನು ಮಾಡಿದ್ದಾರೆ ನಮ್ಮ ಸಲುವಾಗಿ. ನೀವು ಇವತ್ತು ಭಾಳ ಚಲೋ ಇದ್ರ ಪೊಸಿಷನ್ನಾಗ ಇರ್ಬೋದು, ಆದ್ರೆ ನಿಮಗೆ ಕಲಿಸೋ ಟೈಮ್ದೊಳಗೆ ಯಾರ್ಯಾರು ಎಂತೆಂಥವ್ರು ಹೆಂಗೆಂಗಿದ್ವೋ ಏನು ಸುದ್ದಿಯೋ ಗೊತ್ತಿಲ್ಲ. ಯಾಕಂದ್ರೆ ಬಹುತೇಕ ಸಣ್ಣ ವಯಸ್ಸಿನೊಳಗೆ ಈಗ ನೀವೆಲ್ಲರೂ ಭಾಳ ಚಲೋ ಆಗಿವಿ, ನಾವು ಭಾಳ ಚಲೋ ಆಗಿವಿ. ಆದ್ರೆ ಅವ್ರಿಗೆಲ್ಲರಿಗೂ ಗೊತ್ತೈತಿ ನೀವು ಯಾರ್ಯಾರು ಹೆಂಗೆಂಗಿದ್ರಿ ಅನ್ನೋದು ಅವ್ರೆಲ್ಲರಿಗೂ ಗೊತ್ತೈತಿ. ಯಾಕಂದ್ರೆ ಅಂಥ ಟೈಮ್ ಒಬ್ಬವಂಗ 10 ಸಲ ಹೇಳಿದ್ರು ತಿಳಿಲಾರ್ದಂಥ ಟೈಮ್ದೊಳಗೆ 10 ಸಲ ತಿಳಿಸಿ ಹೇಳಿರ್ತಾರೆ. ತಮಗೆ ಎಷ್ಟೋ ಟೈಮ್ದೊಳಗೆ ಬಹುತೇಕ ನಮ್ಮ ನಾಡಿನೊಳಗೆ ಎಂತಿಂಥ ಶಿಕ್ಷಕರಾಗ್ಯಾರ ಅಂದ್ರೆ ತಮ್ಮ ಮದುವೆ ದಿವಸನೂ ಸಹಿತ ಪಾಠ ಮಾಡಿ ಪಾಠ ಮಾಡಿ ಹೋಮ್ವರ್ಕ್ ಕೊಟ್ಟು ಆಮೇಲೆ ತಾಳಿ ಕಟ್ಟಕ್ಕೆ ಹೋದಾಗ ಹುಡುಗರನ್ನು ಸಹಿತ ಊಟಕ್ಕೆ ಕರ್ಕೊಂಡು ಹೋದಂಥ ಶಿಕ್ಷಕರು ನಮ್ಮ ನಾಡಿನೊಳಗೆ ಇದ್ರು ಅಂದ್ರೆ ಅಂತವ್ರಿಗೊಮ್ಮೆ ಜೋರ ಚಪ್ಪಾಳಿ ತಟ್ಟಬೇಕಲ್ಲ, ಏನು ಕುತ್ಕೊಂಡು ನಾ ತಟ್ಟಲೆ ಇಲ್ಲಿ ಚಪ್ಪಾಳಿನ. ಅಂತಹ ವ್ಯಕ್ತಿಗಳು ಈ ನಾಡಿನೊಳಗೆ ಆಗಿ ಹೋಗ್ಯಾರ. ತಮ್ಮ ಮದುವೆ ದಿವಸ ನಾವು ಇಲ್ಲೇ ಮುಡುಗೋರದೊಳಗೆ ಒಬ್ಬ ಶಿಕ್ಷಕರಿದ್ರು, ಅಂಗಡಿ ಅಂತ ತಿಳ್ಕೊಂಡು. ಅಂಗಡಿ ಮಾಸ್ತರು ತಮ್ಮ ಮದುವೆ ದಿವಸ ಮುಂಜಾನೆ ಬಂದು ಪಾಠ ಹೇಳಿ ಮಕ್ಕಳಿಗೆ ಹೋಮ್ವರ್ಕ್ ಕೊಟ್ಟು 12:20 ಮಟ ಈ ಹೋಮ್ವರ್ಕ್ ಮುಗಿಸ್ಬೇಕು, 12:20 ಆದ್ಮೇಲೆ ನಾನು ಕುಟಾಗ ಬರ್ಬೇಕಂತ ತಿಳ್ಕೊಂಡು ಹೋಮ್ವರ್ಕ್ ಮಾಡಿಸಿ 12:20ಕ್ಕೆ ತಾಳಿ ಕಟ್ಟೋ ಟೈಮ್ದಾಗ ಹುಡುಗರನ್ನ ಕರ್ಕೊಂಡು ಹೋಗಿ ತಾಳಿ ಕಟ್ಟಿ ಊಟ ಮಾಡಿಸ್ಕೊಂಡು ಬಂದು ಮತ್ತೆ ಕ್ಲಾಸಿಗೆ ಬರ್ತಾರಪ್ಪ ಅಂತಂದ್ರೆ ಎಂತಿಂಥ ದೊಡ್ಡ ಆದರ್ಶ ಶಿಕ್ಷಕರಾಗ್ಯಾರ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕು. ಇಷ್ಟು ಯಾರ ಸಲುವಾಗಿ?
ಯಾರ ಸಲುವಾಗಿ ಅವ್ರು ತ್ಯಾಗ ಮಾಡ್ಯಾರಂದ್ರೆ ಅವ್ರಿಗೆ ಆ ಟೈಮ್ದೊಳಗೆ ಯಾರ್ದೋ ಕಡೆ ಹೋಗೋದಿರ್ಬೋದು, ತಮ್ಮ ಮನ್ಯಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಟೈಮ್ ಕೊಡಕ್ಕೆ ಆಗಿರ್ಲಿಕ್ಕಿಲ್ಲ, ಮತ್ತೊಂದು ಮಾಡ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ. ಇಷ್ಟೆಲ್ಲ ಇದ್ರೂ ಸಹಿತ ಕಣ್ಣು ಮುಂದಿರತಕ್ಕಂಥ ಎಲ್ಲ ನನ್ನ ಮಕ್ಕಳು ಇವ್ರ ನಾಡಿನೊಳಗೆ ನೋಡ್ರಿ. ಇಲ್ಲಿ ಕೇಳಪ್ಪ, ಇವು ಫೋನ್ ಬಿಟ್ಟು ಬಿಡ್ರಿಪ್ಪ, ಏನು ಮಾಡ್ತೀರಿ? ಇಷ್ಟ ತಿಳ್ಕೊಬೇಕು ನೀವು. ಈ ಜಗತ್ತಿನೊಳಗೆ ಖುಷಿ ಪಡ್ತಕ್ಕಂಥ ಎರಡೇ ಎರಡು ಜೀವ, ಈ ಜಗತ್ತಿನೊಳಗೆ ಖುಷಿ ಪಡ್ತಕ್ಕಂಥ ಎರಡೇ ಎರಡು ಜೀವ ಅಂದ್ರೆ ಒಂದು ಜನ್ಮ ಕೊಟ್ಟಿರುವಂಥ ತಂದೆ ತಾಯಿ, ಇನ್ನೊಂದು ಮೇಲೆ ಕುಳಿತಿರ್ತಕ್ಕಂಥ ಗುರುಗಳು. ಇವ್ರನ್ನ ಬಿಟ್ಟರೆ ಜಗತ್ತಿನಾಗ ಯಾರು ಏಳಿಗೆಯನ್ನ ಕಂಡು ಯಾರು ಸಹಿಸಂಗಿಲ್ಲ. ಯಾರು ಮುಂದೆ ಹೊಂಟಾನಪ್ಪ ಅಂತಂದ್ರೆ ನೋಡ್ರಿ, ನಮ್ಮ ಹೈವೇದೊಳಗೆ ಬೆಂಚ್ ಗಾಡಿ ಅಡ್ಡಾಡ್ತಿರ್ತಾವ, ತಲೆ ಕೆಡಿಸ್ಕೊಳಂಗಿಲ್ಲ ಯಾರು. ಹೈವೇ ರೋಡಿನೊಳಗೆ ಬೆಂಚ್ ಗಾಡಿ ಅಡ್ಡಾಡಕತ್ತಾವ, ಅಲ್ಲಿ ಲ್ಯಾಂಬೋರ್ಗಿನಿ ಗಾಡಿ ಅಡ್ಡಾಡಕತ್ತಾವ, ಮತ್ತೊಂದು ದೊಡ್ಡ ಗಾಡಿ ಅಡ್ಡಾಡಕತ್ತಾವ, ತಲೆ ಕೆಡಿಸ್ಕೊಳಂಗಿಲ್ಲ. ಅವ ಓಣ್ಯಾಗಿದ್ದಾವ, ಮತ್ತು ಅವ್ರ ಮನ್ಯಾಗ ಏನಾರ ಹುಟ್ಟದಾವ ಹೊಡವಟ್ಟಿದವ್ರ ಒಂದು ಮಾರುತಿ 800 ತೊಗೊಂಡು ಬಂದ ಅಂತಂದ್ರೆ ಇವನ್ ತಲೆಯಾಗ ಯಾವಾಗ ಹವಾ ಬಿಟ್ಟೇನು, ಯಾವಾಗ ಇವನು ಬ್ರೇಕ್ ಫೇಲ್ ಮಾಡ್ಯಾನ, ಇಟ್ಟೆ ತಲೆಯಾಗ ಓಡ್ತಿರ್ತೈತಿ. ಅಟ್ಟಾಕೊಂಡ ಹೊಟ್ಟಿ ಕಿಚ್ಕೊಂಡು ಇಟ್ಕೊಂಡು ಮಂದಿ ಬದುಕಾಕತ್ತದ. ಎಷ್ಟು ಹೊಟ್ಟಿ ಕಿಟ್ಟಿ ಇಟ್ಕೊಂಡು ಬದುಕಾಕತ್ತದ ಅಂತಂದ್ರೆ ಒಂದು ಬಾಳೆಹಣ್ಣನ್ನ ಬೆಂಕಿ ಒಳಗೆ ಹಾಕಿದ್ರೆ ಸುಟ್ಟು ಬೂದಿ ಆಗಾಕ ಅದು 6 ತಾಸು ಹಿಡಿತೈತಿ. ಒಂದು ಬಾಳೆಹಣ್ಣನ್ನ ಬೆಂಕಿ ಒಳಗೆ ಹಾಕಿದ್ರೆ ಸುಟ್ಟು ಬೂದಿ ಆಗಾಕ ಅದು 6 ತಾಸು ತಗೊಂತದ. ಅದೇ ಬಾಳೆಹಣ್ಣನ್ನು ಮನುಷ್ಯನ ಹೊಟ್ಟಿಗೆ ಹಾಕಿಬಿಟ್ರೆ 6 ನಿಮಿಷಕ್ಕೆ ಬೂದಿ ಆಗಿ ಹೊರಗೆ ಬರ್ತೈತಿ. ನೋಡ್ರಿ, ನಾ ಹೇಳಾಕತ್ತಿದ್ದು ಒಳಗೆ ಎಷ್ಟು ಬೆಂಕಿ ಐತಂದ್ರೆ ಬೆಂಕಿ ಇರಬಾರ್ದಂತಲ್ಲ, ನಾನು ಹೊಟ್ಟಿ ಕಿಚ್ಚು ಇರಬಾರ್ದಂತ ಹೇಳಾಕತ್ತಿಲ್ಲ. ಹೊಟ್ಟಿ ಕಿಚ್ಚು ಎಷ್ಟು ಇರ್ಬೇಕಂದ್ರೆ ನಾನು ಉಂಡಿದ್ದನ್ನು ಕರಗಿಸೋದಕ್ಕೆ ಹೊಟ್ಟಿ ಕಿಚ್ಚಿರ್ಬೇಕೇ ಹೊರತಾಗಿ ಮತ್ತೊಬ್ಬರ ಮನೆಯನ್ನು ಸುಡುವುದಕ್ಕಾಗಿ ನನ್ನ ಹೊಟ್ಟಿ ಕಿಚ್ಚು ಎಂದೂ ಕೂಡ ಪ್ರಯೋಗ ಆಗಬಾರ್ದು ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅಂತ ಒಂದು ಈ ಟೈಮ್ದೊಳಗೆ ಯಾರ ಬೆಳವಣಿಗೆ ಆಕೈತೆ ಅಂದ್ರೆ ಯಾರು ಕಂಡು ಸಹಿಸ್ಕೊಳಂಗಿಲ್ಲ. ಅಂಥದ್ರೊಳಗೆ ಈ ನಾಡಿನೊಳಗೆ ನೋಡ್ರಿ, ಒಬ್ಬ ನೇತಾ ನಮ್ಮನ್ನು ಭಾಳ ಪ್ರೀತಿ ಮಾಡಾಕತ್ತಾರಂದ್ರೆ ಅವ್ರು 4 ಓಟಿಗಾಗಿನ ಪ್ರೀತಿ ಮಾಡಾಕತ್ತಾರ ಅಂತ ತಿಳ್ಕೊಬೇಕು ನಾವು. ಒಬ್ಬ ಶರಾಯಿ ಅಂಗಡಿ ಇಟ್ಟಾವ ಅವ ಏನು ವಿಚಾರ ಮಾಡ್ತಾನ? ಶರಾಯಿ ಅಂಗಡಿ ಇಟ್ಟಾವ ಅವ ವಿಚಾರ ಮಾಡ ಊರನವರೆಲ್ಲ ಕುಡುಕ್ರ ಆಗ್ಬೇಕಂತ ವಿಚಾರ ಮಾಡ್ತಾನ. ಯಾಕೆ ಅವನು ವ್ಯಾಪಾರ ಆಗ್ಬೇಕಟ್ಟ, ಅವಂಗ ಬೇರೆ ಸಂಬಂಧ ಏನೋ ಅವಂಗ. ಒಬ್ಬ ಡಾಕ್ಟರ್ ಆಸ್ಪತ್ರೆ ಒಳಗೆ ಕೂತ್ ಏನು ವಿಚಾರ ಮಾಡ್ತಾರ? ಊರಾಗಿದ್ದವರೆಲ್ಲ ನಿರೋಗಿಗಳಾಗಬೇಕು, ಅವ್ರು ಓಡೋಡಿ ನನ್ನ ಹಾಸ್ಪಿಟ್ಲಿಗೆ ಬರ್ಬೇಕಂತ ಅವ್ರು ವಿಚಾರ ಮಾಡ್ತಾರೆ. ಇನ್ನು ಪೊಲೀಸರು ಏನು ವಿಚಾರ ಮಾಡ್ತಾರ? ಪೊಲೀಸರು ಏನಂತಾರ? ಯಾರು ಎಲ್ಲಿ ಕಳ್ಳತನ ಮಾಡಬೇಕು ಹೋಗಿ ನಾನು ಅವ್ರನ್ನ ಹಿಡಿಬೇಕು ಅನ್ನುವಂಗೆ ಅವ್ರು ವಿಚಾರ ಮಾಡ್ತಾರೆ. ಇನ್ನು ವಕೀಲರು ಏನು ವಿಚಾರ ಮಾಡ್ತಾರ? ಊರಾಗ ಜಗ್ ನ್ಯಾಯ ಆಗ್ಬೇಕು, ಹುಟ್ಟು ಕೇಸ್ ನನ್ನ ಹತ್ರ ಬರ್ಬೇಕಂತ ಅವ್ರು ವಿಚಾರ ಮಾಡ್ತಾರೆ. ಆದ್ರೆ ಒಂದು ಜೀವ ಮಾತ್ರ ಹಿಂಗೈತಲ್ಲ, ಊರಾಗಿರ್ತಕ್ಕಂಥ ಅವಿದ್ಯಾವಂತ ಮಗುವಿನಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ವಿದ್ಯಾವಂತರಾಗಬೇಕು, ಈ ಜಗತ್ತಿನ ಒಂದು ದೊಡ್ಡ ಪಿಲ್ಲರ್ ಆಗ್ಬೇಕಂತ ವಿಚಾರ ಮಾಡುವಂಥ ದೊಡ್ಡ ಶಕ್ತಿ ಇಲ್ಲಿ ಕುಂತ ಗುರುಗಳಿಗೆ ಇರ್ತೈತೆ ಹೊರತಾಗಿ ಮತ್ತೆ ಯಾರಿಗೂ ಇರಂಗಿಲ್ಲ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಸಿಂಧುವಿನ ಬಿಂದುವಿನ ರೂಪದೊಳಗಿರುವಂಥ ನಮ್ಮ ಗುಣವನ್ನ ಸಿಂಧುವಿನ ರೂಪಕ್ಕೆ ಏರಿಸುವಂತಹ ಪ್ರಯತ್ನವನ್ನು ಮಾಡಿ ನೋಡಿ.
ಭಾಳ ಮಂದಿಗೆ ಇಲ್ಲೆಲ್ಲ ಕುಂತವ್ರಿಗೆ ಗೊತ್ತಿರಲಿ ಹಲವಾರು. ಯಾಕಂದ್ರೆ ಒಂದೊಂದಿಷ್ಟು ಟ್ರಿಕ್ಸ್ಗಳು ಇವತ್ತಿನ ದಿನಮಾನದೊಳಗೆ ಭಾಳಷ್ಟು ಕೌಶಲ್ಯ ಬದಲಾಗೈತಿ, ಭಾಳಷ್ಟು ಬದಲಾಗೈತಿ. ಒಬ್ಬ ಶಿಕ್ಷಕಗೆ ಯಾವಾಗ ಭಾಳ ಖುಷಿ ಆಕೈತೆ ಅಂದ್ರೆ ಇಲ್ಲಿ ಕುಂತವ್ರಿಗೆಲ್ಲ ಸನ್ಮಾನ ಮಾಡಿಸಿದ್ರು. ಒಬ್ಬ ಕುಂದಣ ರಾಜರು ಅಂತ ತಿಳ್ಕೊಂಡು ಒಬ್ಬ ಶಿಕ್ಷಕರು ಒಂದು ಮಾತನ್ನು ಹೇಳ್ತಾರೆ. ಎಷ್ಟು ಚಲೋ ಮಾತು ಹೇಳ್ತಾರಂದ್ರೆ ಅವರು, ನನಗೆ ಯಾವಾಗ ಭಾಳ ಖುಷಿ ಆಕೈತೆ ಅಂದ್ರೆ ನನಗೆ ಚಲೋ ಬಂಗಾರ ಹಾಕಿದ್ರೆ ಖುಷಿ ಆಗೋದಿಲ್ಲ, ನನ್ನ ಮೈ ಮೇಲೆ ನೀವು ರೊಕ್ಕದ ಹಾರ ಹಾಕಿದ್ರೆ ಖುಷಿ ಆಗೋದಿಲ್ಲ, ನನಗೆ ಬಂದು ಸಿಕ್ಕಾಪಟ್ಟೆ ಏನಾದ್ರೂ ಗಿಫ್ಟ್ ಕೊಟ್ಟಾಗ ಖುಷಿ ಆಗಂಗಿಲ್ಲ, ನನ್ನ ಕೈಯಾಗ ಕಲಿತಿರ್ತಕ್ಕಂಥ ಒಬ್ಬ ವ್ಯಕ್ತಿ, ನನ್ನ ಕೈಯಾಗ ಕಲಿತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವ ನನ್ನ ಮುಂದನ ಸರ್ಕಾರಿ ಕಾರ್ನಾಗ ಹತ್ಕೊಂಡು ಬರಬೇಕು, ಅವ ಹತ್ಕೊಂಡು ಬಂದ ಕಾರಿನ ಧೂಳು ಏಳಬೇಕು, ಆ ಧೂಳು ಬಂದು ನನ್ನ ಮೈ ಬಡಿಬೇಕು, ಅವಾಗ ನನ್ನ ಜೀವನ ಸಾರ್ಥಕ ಆಕೈತೆ ಅನ್ನುವಂಥ ಮಾತನ್ನು ಒಬ್ಬ ಶಿಕ್ಷಕರು ಹೇಳ್ತಾರಪ್ಪ ಅಂತಂದ್ರೆ ವಿಚಾರ ಮಾಡ್ಕೋಬೇಕಲ್ಲ, ಅವ್ರಿಗಿನ್ನೂ ಸಹಿತ ಹಂಗೆ ಇರ್ತದೆ. ಒಬ್ಬ ಸರ್ ನಮ್ಮ ಅಬ್ದುಲ್ ಕಲಾಂ ಜಿ ಅವರನ್ನ ನಾವೆಲ್ಲ ನೆನ್ಕೋತೀವಿ. ಪ್ರತಿ ಕ್ಷಣದೊಳಗೆ ಅವರು ಸುಬ್ರಹ್ಮಣ್ಯ ಮಯ್ಯವರನ್ನು ಅನ್ನುವಂಥ ಅವ್ರ ಶಿಕ್ಷಕರನ್ನ ನೆನೆಸ್ಕೋತಾ ಇದ್ರು. ಕನಸುಗಳನ್ನ ಹಾಕಿದ್ರು ಅವ್ರ ತಲೆಯಾಗ. ನಿಮ್ಮ ಭಾಳಷ್ಟು ಮಂದಿ ಎಲ್ಲ ಇವತ್ತಿನ ದಿವಸ ಭಾಳಷ್ಟು ಮಂದಿ ನಾವು ಹೊರಗಲಿಂದ ಶ್ರೀಮಂತರದೀವಿ, ಒಳಗಲಿಂದ ಭಾಳ ಬಡವರದೀವಿ. ಹೊರಗಲಿಂದ ಶ್ರೀಮಂತರು ರಗಡು ಮಂದಿ ಅದಾರ ಜಗತ್ನ್ಯಾಗ, ಆದ್ರೆ ಒಳಗ ಜ್ಞಾನದಿಂದ ಭಾಳಷ್ಟು ಮಂದಿ ಬಡವರು ಇರ್ತಾರ. ಜ್ಞಾನಕ್ಕೆ ಬೆಲೆ ಐತೆ ಹೊರತಾಗಿ ಹೊರಗೆ ಹಾಕೊಂಡು ವಸ್ತುವಿಗೆ ಯಾವುದು ಬೆಲೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರಾದ್ರೂ ಬೆಲೆ ಕೊಡ್ತಾರ ಅಂತಂದ್ರೆ ಹೊರಗೆ ಹಾಕೊಂಡು ಸಾಮಾನಕ್ಕೆ ಬೆಲೆ ಕೊಡಕತ್ತಾರಂದ್ರೆ ಅದು ಆಕರ್ಷಣೀಯ. ಆಕರ್ಷಣೆ ಅನ್ನುವಂಥದ್ದು ಎಷ್ಟು ದಿವಸ ನಡೀತದ. ಹಾಗಾಗಿ ಆಕರ್ಷಣೆಗೆ ಯಾರೂ ಬೆನ್ನು ಹತ್ತಬಾರದು. ಆದರ್ಶ ಎಲ್ಲಿರ್ತದ ಅದಕ್ಕೆ ಬೆನ್ನು ಹತ್ತಬೇಕೇ ಹೊರತಾಗಿ ಆಕರ್ಷಣೆ ಇದ್ದ ವ್ಯಕ್ತಿಗಳನ್ನು ಯಾರೂ ಕೂಡ ಬೆನ್ನು ಹತ್ತಲಿಕ್ಕೆ ಹೋಗಬಾರದು. ಕಾರಣ ಏನು ಅಂತಂದ್ರೆ, ಈಗ ನೋಡ್ರಿ, ನಿಮ್ಮ ಮನೆ ಒಳಗೆ ಅವಾಗ ಹಿಂದಿನ ಕಾಲದಾಗ ಒಂದು ಸಕ್ರಿ ಚೀಲ ಅಂತ ತೊಗೊಂಬಂದಿಡ್ತಿದ್ರು. ಸಕ್ರಿ ಚೀಲ ತಗೊಂಡು ಬಂದು ಮನ್ಯಾಗ ಇಟ್ರಂದ್ರೆ ಎಷ್ಟು ಕಾಳಜಿ ಮಾಡೋರು ಅದಕ್ಕೆ. ಏನ್ ನೀರು ಹತ್ತಬಾರ್ದು, ಅದ್ರ ಬುಡಕ್ಕೆ ಒಂದು ಮಣಿ ಹಾಕವ್ರ, ಏ ಮತ್ತೆ ನೀರು ಚಿಮ್ಮಡಿಸ್ಬಾರ್ದು ಅಂತ ಸುಮ್ಮನೆ ದೂರ ಚಿಂಬಿಡಿಸ್ದಂಗೆ ಮಾಡವ್ರ. ನೀರು ಹತ್ತಂದ್ರೆ ಸಕ್ರಿ ಒಳಗೆ ಸಕ್ರಿ ಚೀಲ ಕರಿಗೆ ಹೊಕ್ಕೈತೆ ಅನ್ನೋ ಕಾರಣಕ್ಕೆ ಅದಕ್ಕೆ ಭಾಳ ಚಂದ ಅದಕ್ಕೆ ಬುಡಕ್ಕೆ ಮಣಿ ಇಟ್ಟು ಆಮೇಲೆ ಸಕ್ರಿ ಚೀಲ ಇಡ್ತಿದ್ರಲ್ಲ. ಎಲ್ಲಿ ಮಠ ಅದ್ರೊಳಗೆ ಸಕ್ಕರೆ ಇರ್ತಿತ್ತು, ಎಲ್ಲಿ ಮಠ ಅದ್ರೊಳಗೆ ಸಕ್ಕರೆ ಇರ್ತದ ಅಲ್ಲಿ ಮಠ ಚೀಲಕ್ಕೆ ಭಾಳ ಬೆಲೆ ಇರ್ತದ. ಮತ್ತು ಸಕ್ರಿ ಚೀಲ ಆಗಿರುವಂತ ಸಕ್ರಿ ಖಾಲಿ ಹಾಕೊಂತ ಖಾಲಿ ಹಾಕೊಂತ ಖಾಲಿ ಚೀಲ ಆಗಿ ತಳಗ ಬಿತ್ತಂದ್ರೆ ದೊಡ್ಡ ಮಳಿ ಆಗಿ ಮನಿ ಒಳಗೆ ನೀರು ಬಂತಂದ್ರೆ ಏನಂತಾರ ಮಂದಿ? ತೊಂಬರ್ಲಿ ಅದನ್ನ ಚೀಲನ ಅಂತಾರ ಮೊದಲು, ತೊಂಬರ್ಲಿ ಅದನ್ನ ಚೀಲನ ಹಾಕದನ್ನ ಹಾಕಿ ತಿಕ್ಕದನ್ನೆಲ್ಲಾಗ ಅಂತ. ಯಾವ ಚೀಲಾಗ ಸಕ್ಕರೆ ಇತ್ತು ಅಲ್ಲಿ ಒಳಗೆ ಅದಕ್ಕೆ ಬಾಳ ಬೆಲೆ ಇತ್ತು. ಸಕ್ಕರೆ ಇದ್ದಾಗ ಅದನ್ನ ಭಾಳ ಪೂಜೆ ಮಾಡ್ದಂಗೆ ಮಾಡ್ತಿದ್ರು. ಸಕ್ಕರೆ ಖಾಲಿ ಆದ ಕೂಡಲೇ ಅದನ್ನ ಮಳಿ ಬಂದೈತೆ ಅಂತ ತಿಳ್ಕೊಂಡು ಕಾಲಾಗ ಹಾಕಿ ತಿಕ್ತಾರಲ್ಲ, ಹಂಗ ಇಲ್ಲಿ ನಿಂತಿರ್ತಕ್ಕಂಥ ಪ್ರತಿಯೊಬ್ಬರ ಈ ದೇಹ ಅನ್ನುವಂಥ ತೊಗಲಿನ ಚರ್ಮದ ಚೀಲ, ಈ ಚೀಲ ಹಾಕೊಂಡು ನಿಂತೀವಲ್ಲ, ಬರೇ ಚೀಲ ಹಾಕೊಂಡು ನಿಂತ್ರ ಬೆಲೆ ಬರಂಗಿಲ್ಲ. ಈ ಚೀಲಕ್ಕೆ ಬೆಲೆ ಬರ್ಬೇಕಂದ್ರೆ, ಈ ಚೀಲಕ್ಕೆ ಬೆಲೆ ನಿಮ್ಗೆ ಇನ್ನೂ ತಿಳಿಯುವಂಗೆ ಹೇಳ್ಬೇಕಂದ್ರೆ, ಹೊಲ್ಲಾಗ ಇದ್ರ ನಿಮ್ಮ ಕಡೆ ಏನಂತಾರಪ್ಪ, ಬೆದರ್ಗೊಂಬಿ ಕಟ್ಟಿರ್ತಾರಲ್ಲ ಹೊಲ್ಲಾಗ, ಏನಂತಾರ ಅದಕ್ಕೆ ಒಂದ್ ಸ್ವಲ್ಪ ಮಾತಾಡ್ರಿ, ಏನಾಗೋದಿಲ್ಲ.
ಬೆತ್ರಿ, ಅದಕ್ಕೆ ನಮ್ಮ ಕಡೆ ಬೆದರುಗೊಂಬೆ ಅಂತಾರೆ. ಅದಕ್ಕೇನು ಚಲೋ ಪ್ಯಾಂಟ್ ಶರ್ಟ್ ಹಾಕಿರ್ತಾರೋ, ಮ್ಯಾಗ ಒಂದು ಗಡಿಗೆ ಹಾಕಿರ್ತಾರೋ, ಹಾಕಿ ಅದಕ್ಕೆ ಮತ್ತೆ ಏನೇನೋ ಮಾಡಿ ಒಂದು ಕೈಯಾಗ ಕೊಟ್ಟು ಹಂಗೆ ಅದನ್ನು ಹಾಕಿರ್ತಾರಲ್ಲ ನೋಡ್ರಿ. ಆ ಬೆದರುಗೊಂಬಿ ಮನುಷ್ಯ ಇದ್ದಂಗೆ ಮಾಡಿರ್ತಾರ ಅದನ್ನ, ಪಕ್ಷಿಗಳು ಕಾಣ್ಲಿ ಅಂತ. ಬೆದರುಗೊಂಬಿ ಮಾಡುವಂಥ ಉದ್ದೇಶ ಏನು? ನಮ್ಮ ಹೊಲಕ್ಕೆ ಯಾವ ಹಕ್ಕಿ ಪಕ್ಷಿಗಳು ಬರಬಾರ್ದು ಅಂತ ತಿಳ್ಕೊಂಡು ಅವ್ನು ಬೆದರುಗೊಂಬಿ ಮಾಡಿರ್ತಾರಲ್ಲ. ಹಂಗೆ ಕೆಲವು ಮಂದಿ ಜೀವನದಾಗ ಹಂಗ ಅದಾರ ಇನ್ನು. ಅವ್ರು ನೋಡಕ್ ಬೆದರುಗೊಂಬಿನ ಹಾಕೊಂಡರ ಪ್ಯಾಂಟ್, ಹಾಕೊಂಡರ ಶರ್ಟ್, ಹಾಕೊಂಡರ ಟಾಪ್, ಆದ್ರೆ ಒಳಗೇನು ಇಲ್ಲ. ಬೆದರುಗೊಂಬಿಗೆಲ್ಲ ಐತಿ. ಹಂಗಂತ ಮನುಷ್ಯ ಅನ್ನಕತ್ತೇನ ಅದಕ್ಕೆ? ಬೆದರುಗೊಂಬಿ ಹಂಗಿದ್ರೆ ಯಾರು ಕೂಡ ಕಿಮ್ಮತ್ತು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತೊಗಲಿನ ಚರ್ಮದ ಚೀಲದೊಳಗೆ ಸಕ್ಕರೆ ಅನ್ನುವಂಥ ಕಿಮ್ಮತ್ತಿನ ಜ್ಞಾನವನ್ನು ತುಂಬಿಟ್ಟಾರನ್ನುವಂಥ ಕಾರಣಕ್ಕೆ ಈ ಚೀಲಕ್ಕೆ ಬಹಳ ಕಿಮ್ಮತ್ತು ಬಂದೈತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ.